ಬಸವ ತಂದೆಯನ್ನು ಮನದಲ್ಲಿ ನೆನೆಯುತ್ತಾ ಎಲ್ಲ ಶರಣ ತಂದೆ ತಾಯಿಗೆ ಶರಣು ಶರಣ.
ಶರಣು ಶರಣ.
ಇಂದು ಮೊದಲೇ ದಿನನ ನನಗೆ ದೇವರ ಬಗ್ಗೆ ಹೇಳಕ್ಕೆ ಅವಕಾಶ ಕೊಟ್ಟಂಥವ್ರಿಗೆ ಶರಣು ಶರಣ.
ಶರಣು ಶರಣ.
ಫೋನ್ ಸೈಲೆಂಟ್ ಮಾಡಿ.
ದೇ ದೇವ್ರ ವಿಷಯ ಯಾಕೆ ಬರ್ತೈತೆ ಅಂದ್ರೆ ನಮಗೆ ಭಯ, ಆತಂಕ. ಭಯ ಆತಂಕ ಇರೋದ್ರಿಂದ ನಾವು ದೇವರನ್ನ ನೆನೆಸ್ತೀವಿ. ನಮಗೆ ಪಂಚೇಂದ್ರಿಯಗಳದಾವು. ಒಂದು ನಾಲಿಗೆ, ಕಣ್ಣು, ಕಿವಿ, ಮೂಗು, ಈ ಚರ್ಮ. ಈ ಪಂಚೇಂದ್ರಿಯಗಳಿಗೆ ನಮಗೆ ಆತಂಕ ಉಂಟಾದಾಗ ನಾವು ದೇವರನ್ನು ನೆನೆಸ್ತೀವಿ. ಮೊದಲನೇದಾಗಿ ಕಣ್ಣು. ಕಣ್ಣಿಗೆ ಆತಂಕ ಉಂಟಾದ ಅಂದರೆ ಕತ್ತಲು.
ಬಂದ್ ಮಾಡಿ.
ಇಲ್ಲ, ಕಡಿಮೆ ಆಗಲ್ಲ, ಆಫ ಮಾಡ್ರಿ.
ನೀವು ಯಾವ ಕಡೆ ಲಕ್ಷ ಕೊಡಬೇಡ ಹೇಳ್ರಿ ನೀವು.
ಕಣ್ಣಿಗೆ ಆತಂಕ ಅಂದ್ರೆ ಕತ್ತಲು. ನಾವು ಯಾವುದೇ ಒಂದು ಪ್ರದೇಶಕ್ಕೆ ಹೋಗಿರ್ತೀವಿ ರೀ, ಅಲ್ಲೇ ನಮಗೆ ಯಾರೂ ಇರಂಗಿಲ್ಲ ಹತ್ತಿರ, ನಮ್ಮ ಹತ್ತಿರ ಯಾರೂ ಇರಂಗಿಲ್ಲ, ಕತ್ಲು ಇರ್ತೈತಿ. ಆ ಕತ್ಲಿಗೆ ನಾವೇನು ಹೆದರ್ತೀವಿ, ನಮಗೆ ಏನಾಕೈತೆ ಏನಾಗುತ್ತೆ ಹೆದರ್ತೀವಿ. ಇದೇ ನಮ್ಮ ಕಣ್ಣಿನ ಆತಂಕ. ಎರಡನೇದಾಗಿ ಕಿವಿಗೆ ಸ್ಫೋಟಕ ವಸ್ತುವನ್ನು ಕೇಳಿದಾಗ ನಮಗೆ ಕಿವಿಗೆ ಆತಂಕ ಆಕತಿ. ದೇವರೇ, ಎಂಥ ಕೆಟ್ಟ ಕರ್ಕಶ ಶಬ್ದ ಇದು ಅಂತ ನಾವು ಆತಂಕಕ್ಕೆ ಒಳಗಾಗ್ತೀವಿ. ಮತ್ತು ಮೂಗು, ಮೂಗಿಗೆ ಕೆಟ್ಟ ವಾಸನೆ ಬಂದಂದ ದೇವ್ರೆ ಎಷ್ಟು ಕೆಟ್ಟ ವಾಸನೆ ಐತಪ್ಪ ಅದು, ತಾಳಕ್ಕಾಗಲಿಲ್ಲ ಅಂತ ನಾವು ಮತ್ತೊಬ್ರ ಮುಂದೆ ಹಿಂಗೆ ಹೇಳ್ಕೊತಿರ್ತೀವಿ. ನಾಲ್ಕನೇದಾಗಿ ನಾಲಿಗೆ. ನಮಗೆ ನಾಲಿಗೆ ರು ನಮ್ಮ ನಮ್ಮ ದೇಹ ಏನು ಮಾಡ್ತೈತಿ, ನಾಲಿಗೆ ರುಚಿ ಬಯಸ್ತೈತಿ. ನಾವು ಏನಾರ ಯಾರೇ ಕೊಟ್ರಂದ್ರೆ ಅದು ತಿನ್ಬೇಕಾ ಬೇಡ ವಿಚಾರ ಮಾಡ್ತೀವಿ ಮೊದ್ಲು. ಅದು ಚಲೋ ಐತೋ ಕೆಟ್ಟ ಐತೋ. ಮತ್ತೊಬ್ರು ಯಾರು ತಿಂದಿದ್ರೆ ಅವ್ರನ್ನ ಕೇಳ್ತೀವಿ, ಚಲೋ ಐತೆ ಅನ್ನ, ನಾ ತಿನ್ಬೇಕಂತ ಮಾಡೇನಿ, ಹಿಂಗೆ ವಿಚಾರ ಮಾಡ್ತೀವಿ. ಹಂಗೆ ನಾಲಿಗೆಗೆ ಆತಂಕ ಇರ್ತೈತಿ. ಮ ನಾಲ್ಕನೇ ಐದನೇದಾಗಿ ಚರ್ಮ. ನಾವು ಏನಾರ ಸ್ಪರ್ಶ ಮಾಡ್ಬೇಕಾರೆ ವಿಚಾರ ಮಾಡ್ತೀವಿ. ಈಗ ಬಿಸಿದಾಗಿರಲಿ ತಣ್ಣಗೆ ಆಗಿರಲಿ, ಅದನ್ನು ನಾವು ಏನಾರ ಸ್ಪರ್ಶ ಮಾಡ್ಬೇಕಂದ್ರೆ ವಿಚಾರ ಮಾಡಿ ಸ್ಪರ್ಶ ಮಾಡ್ತೀವಿ. ಇದು ಸುಡ್ತೈತೆ ಏನೋ, ತಂಪೈತೆ ಏನೋ, ಹಿಂಗೆ ನಾವು ಆತಂಕಗಳಿಗೆ ಒಳಗಾಗಿರ್ತೀವಿ. ಈ ಆತಂಕಗಳಿಂದ ನಾವು ಪಾರಾಗಬೇಕಂತ ನಾವು ಶಿವನ ದೇವರನ್ನು ಮೊರೆ ಹೋಗ್ತೀವಿ. ಯಾಕಂದ್ರೆ ದೇವ್ರ ಮೇಲೆ ನಮಗೆ ನಂಬಿಕೆ ಭಾಳ, ನಮ್ಮನ್ನು ಕಾಪಾಡ್ತಾನವ, ಏನೇ ಇದ್ರೂ ನಮ್ಮ ಕೈ ಹಿಡಿದು ನಡೆಸ್ತಾನವ ಅನ್ನೋದು ಅನ್ನ ಅನ್ನೋ ನಂಬಿಕೆಯಿಂದ ನಾವೇನು ಮಾಡ್ತೀವಿ, ದೇವ್ರ ಮೊರೆ ಹೋಗ್ತೀವಿ. ಹಿಂಗೆ ಎಲ್ಲ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ಎಲ್ಲರೂ ಆತಂಕ ಒಳಗೆ ಅದಾರ. ಆ ಆತಂಕದಿಂದ ಹೊರಗೆ ಬರ್ಬೇಕಂತ ನಾವು ಪೂಜೆ ಪುನಸ್ಕಾರವನ್ನು ಮಾಡ್ತೀವಿ. ನಮಗೆ ಹಿಂಗೆ ಆತಂಕಗಳನ್ನೇ ಇರಲಿ ಇರದೇ ಇದ್ದರೆ ನಾವು ಪೂಜೆ ಪುನಸ್ಕಾರ ಮಾಡೋಕೆ ಹೋಗ್ತಿರ್ಲಿಲ್ಲ. ಆದ್ರೆ ನಮಗೆ ಈಗ ನಾವು ಪ್ರಪಂಚದಾಗ ನಾವು ಬದುಕೇವಂದ್ರೆ ನಮಗೆ ಎಲ್ಲರಿಗೆ ಆತಂಕ ಇದ್ದೇ ಇರ್ತದೆ. ಅದಕ್ಕೆ ಆತಂಕಗಳ ಸಲುವಾಗಿ, ಆತಂಕದಿಂದ ಪಾರಾಗೋ ಸಲುವಾಗಿ ಕೆಲವೊಬ್ಬರು ಮರ ಪೂಜೆ ಮಾಡಿದರು, ನೀರು ಪೂಜೆ ಮಾಡ್ರು, ಮಣ್ಣು ಪೂಜೆ ಮಾಡ್ರು, ತಮಗೆ ಮನಸ್ಸು ತಮಗೆ ಮನಸ್ಸಿಗೆ ಸಮಾಧಾನ ಬೇಕಂತ ಬೇರೆ ಬೇರೆ ಪೂಜೆ ಮಾಡ್ರು. ಮತ್ತು ನಾಗರಿಕತೆ ಬೆಳೆದಂಗೆ ಬೆಳೆದಂಗೆ ಪ್ರಕೃತಿ ಪೂಜೆ ಮಾಡು, ಸೂರ್ಯ ಚಂದ್ರನ ಪೂಜೆ ಮಾಡ್ರು. ಮತ್ತು ಮುಂದೆ ಹೋದಂಗೆ ಹೋದಂಗೆ ಶರಣರ ಯುಗ ಬತ್ತು, ಹನ್ನೆರಡನೇ ಶತಮಾನ. ಆ ಹನ್ನೆರಡನೇ ಶತಮಾನದಾಗ ಬಸವಾದಿ ಶರಣರು ಏನು ಮಾಡ್ರು, ನಮ್ಮೊಳಗೆ ದೇವ್ರನ್ನ ಕಂಡ್ಕೊಂಡ್ರು. ನಮ್ಮೊಳಗೆ ದೇವ್ರನ್ನ ಕಂಡ್ಕೊಂಡ ಈ ಆಡಂಬರ, ಈ ಹೊರಗಿನ ದೇವರೆಲ್ಲ ನಮ್ಮನೆ ನಮ್ಮ ಮನಸ್ಸಿನೊಳಗೆ ದೇವ್ರದಾನ ಅಂತ ತಿಳ್ಕೊಂಡ ಅವ್ರ ತಮ್ಮ ವಚನಗಳ ಮೂಲಕ ದೇವ್ರು ಹೆಂಗದಾನು, ದೇವ್ರ ಶಕ್ತಿ ಎಷ್ಟೈತಿ ಅನ್ನೋದಕ್ಕೆ ಅವ್ರೊಂದು ವಚನ ಹೇಳ್ತಾರೆ ಬಸವಣ್ಣವರು. ಎತ್ತತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಭಾವು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ. ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ ಅಂದ್ರೆ ಎಲ್ಲ ಕಡೆ ನೀನೇ ಅದಿ ದೇವ್ರೇ. ಕೂಡಲ ಸಂಗಮ್ಗೆ ಹೇಳ್ತಾನ ಅವ್ನು, ಬಸವಣ್ಣ ಅವ್ರು ಹೇಳ್ತಾರೆ, ಎತ್ತೆತ್ತ ನೋಡಿದತ್ತ ನೀನೇ ದೇವ, ನೀನೇ ಅದಿ, ಸಕಲ ವಿಸ್ತಾರ, ದೊಡ್ಡ ಭಾಳ ವಿಸ್ತಾರ ಅದಿ, ಹೇಳಕ್ಕೆ ಬರಂಗಿಲ್ಲ ನೀವು ಎಷ್ಟು ವಿಸ್ತಾರ ಅದಿ ಅಂತ ನನಗೆ ಹೇಳಕ್ಕೆ ಬರಂಗಿಲ್ಲ. ಸಕಲ ವಿಸ್ತಾರ ವಿಶ್ವತೋ ಚಕ್ಷು, ಎಲ್ಲ ಕಡೆನೂ ನೀನೇ ಅದಿ. ವಿಶ್ವತೋ ಮುಖ, ಎಲ್ಲ ಕಡೆ ಮುಖ ಮಾಡಿ ನಿಂತಿ, ಎಲ್ಲರ ಕಷ್ಟ ಸುಖಗಳನ್ನು ನೀನು ನೋಡಕತ್ತಿ. ವಿಶ್ವತೋ ಬಾಹು, ನಿನ್ನ ಬಾಹುಗಳಿಂದ ಅವ್ರ ಕಷ್ಟಗಳನ್ನ ಪರಿಹಾರ ಮಾಡ್ತಿ. ವಿಶ್ವತೋ ಪಾದ, ಗಟ್ಟಿಯಾಗಿ ನಿಂತಿ, ನಮ್ಮ ಪಾ ನಮ್ಮ ಕಷ್ಟಗಳನ್ನು ನಿವಾರಿಸ ಮಾಡಕ್ಕೆ ನೀ ಗಟ್ಟಿಯಾಗಿ ನಿಂತಿ ನಿಂತಿ ಅಂತ ಕೂಡಲ ಸಂಗಮನ ದೇವರನ್ನ ಅವರು ಬೇಡ್ಕೋತಾರೆ, ಬಸವಣ್ಣ ಅವ್ರು ಹೇಳ್ತಾರೆ. ಆ ದೇವ್ರು ಹೆಂಗದ ಅನ್ನೋದು ಹೇಳಿ ಅಕ್ಕ ಮಹಾದೇವ್ರು ತಮ್ಮ ವಚನದಾಗ ಹಿಂಗೆ ಹೇಳ್ತಾರೆ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನೊಲಿದೆಯವ್ವ. ಎಲ್ಲರಿಗೂ ಹೇಳ್ತಾರೆ. ಸ ಎಡೆ ಇಲ್ಲದ ಕಡೆ ಇಲ್ಲದೆ ತೆರೆ ಇಲ್ಲದ ಕುರುಹಿಲ್ಲದ ಚಲುವಂಗೆ ನಾನೊಲಿದೆಯವ್ವ, ನೀನು ಕೇಳ ತಾಯಿ, ಭಯವಿಲ್ಲದ ಭವವಿಲ್ಲದ ನಿರ್ಭಯ ಚಲುವಂಗೆ ನಾನೊಲಿದೆ, ಕುಲಸೀಮೆ ಇಲ್ಲದ ನಿಸ್ಸೀಮ ಚಲುವಂಗೆ ನಾನೊಲಿದೆ. ಇದೇ ಕಾರಣ ಚೆನ್ನಮ್ಮ ಚನ್ನಮಲ್ಲಿಕಾರ್ಜುನ ದೇವಂಗೆ ಚನ್ನಮಲ್ಲಿಕಾರ್ಜುನ ದೇವ ಚಲುವಂಗೆ ನಾನೊಲಿದೆ. ಈ ಸಾವ ಕೇಡ ಗಂಡನನ್ನು ನೊಯ್ದು ಒಲೆಯೊಳಗೊಕ್ಕು ಅಂತ ಹೇಳ್ಯಾಳಕಿ.
ಒಲೆಯೊಳಗಿಕ್ಕಿ.
ಅಕ್ಕ ಮಾದೇವ್ ಅಕ್ಕ ಮಾದೇವರು ಏನು ಹೇಳ್ಯಾರು, ಸಾವನ ಇಲ್ಲ, ನನ್ನ ಗಂಡನ ಸ್ವೀಕರಿಸಿದವರಿಗೆ ಸಾವನ ಇಲ್ಲ, ರೂಪವಿಲ್ಲ, ಅವರಿಗೆ ರೂಪನ ಇಲ್ಲ, ಸಾವುನ ಇಲ್ಲ, ಎಡೆ ಇಲ್ಲ, ದಂಡೆನುದ ಇಲ್ಲ, ಕಡೆ ಇಲ್ಲ, ಕಡೆನೂ ಇಲ್ಲ, ದಂಡೆ ಇಲ್ಲ, ತೆರೆ ಇಲ್ಲ, ಕುರು ಇಲ್ಲ. ಅವು ಕುರು ಇಲ್ಲ, ಕುರು ಅಂದ್ರೆ ಗುರುತು, ಗುರುತು ಇಲ್ಲ.
ಚ ಭಯವಿಲ್ಲ, ಭವವಿಲ್ಲ, ಭವ ಅವಾಗ ಸಂಸಾರ ಇಲ್ಲ, ಭಯ ಇಲ್ಲ, ನಿರ್ಭಯ ಚಲುವನಿಗೆ ನಾ ಒಲಿದೆ. ಕುಲ ಇಲ್ಲ, ಆ ಜಾತಿ ಈ ಜಾತಿ, ಮುಸ್ಲಿಮ ಹಿಂದೂ ಇವು ಯಾವ ಕುಲ ಇಲ್ಲ, ಸೀಮೆ ಇಲ್ಲ. ಇಷ್ಟಿಷ್ಟ ಇಷ್ಟು ನನ್ನ ತೋಟ, ಇಷ್ಟು ನನ್ನ ಹೊಲ ಅಂತ ನಾವು ಹೇಳ್ಕೊತಿರ್ತೀವಿ. ಹಂಗೆ ಕುಲ ಇಲ್ಲದವನಿಗೆ ನಾ ಒಲ್ದೆ, ನಾ ಒಲಿದೇನೆ ಅವ ನನ್ನ ಚನ್ನ ಮಲ್ಲಿಕಾರ್ಜುನ ದೇವನಿಗೆ ನಾನು ಒಲಿದೇನೆ. ಈ ಸಾ ಲೌಕಿಕ ಜ ಪ್ರಪಂಚನ ಅವರು ಒಪ್ಪಲಿಲ್ಲ. ಲೌಕಿಕ ಗಂಡರನ್ನ ಒಯ್ದು ಒಲೆ ಹೊಕ್ಕು ಅಂತೇಳಿ ಹೇಳಿದ್ರು ಅವ್ರು. ನಾವು ನಮ್ಮ ಮಕ್ಕಳನ್ನ ಯಾರು ನೋಡಕ್ಕೆ ಬಂದ್ರೆ ನಾವೇನು ಕೇಳ್ತೀವಿ ರೀ? ಅಷ್ಟು ಹೊಲ ಐತೆನ, ಇಷ್ಟು ಹೊಲ ಐತೆನ, ಅವ್ರ ಜಾತಿ ಯಾವ್ದು, ಅವ್ರ ಕುಲ ಯಾವ್ದು ಅಂತ ಕೇಳ್ತೀವಿ. ಆದ್ರೆ ಅಕ್ಕ ಮಹಾದೇವ್ರು ಏನು ಹೇಳ್ತಾರು, ಇವ್ರು ಯಾರೂ ಬೇಡ, ಲೌಕಿಕ ಗಂಡರನ್ನ ಒಪ್ಪಲೇ ಇಲ್ಲ ಅಂತ ಇವ್ರು ಹೇಳ್ತಾರೆ. ಅಲ್ಲ, ಇಂಥ ದೇವರನ್ನ ಇವ್ರು ಬಸವಣ್ಣವ್ರು ಏನು ಹೇಳ್ತಾರೆ, ಇಂಥ ದೇವ್ರನ್ನ ನಾ ಬೇಡ್ಕೋತೀನಿ. ಏನು ಬೇಡ್ಕೋತೀನಪ್ಪ? ಹಾಡಿದೆ ಎನ್ನೊಡೆಯನ್ನ ಹಾಡುವೆ, ಹಾಡಿದಡೆನ್ನೊಡೆಯನ ಹಾಡುವೆ, ಬೇಡಿದೊಡೆನ್ನೊಡೆಯನ ಬೇಡುವೆ, ಒಡನನ್ನೊಡಲ ತೋರಿ, ಒಡೆಯನ್ನೊಡಲ ತೋರಿ, ಎನ್ನ ಬಡತನವ ಭಿನ್ನೈಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗ, ಒಡೆಯ ಮಹಾದಾನಿ ಕೂಡಲ ಸಂಗ, ಶರಣರಿಗೆ ಸೆರಗೊಡ್ಡಿ ಬೇಡುವೆ. ಇವ್ರು ಏನು ಹೇಳ್ತಾರ್ರಿ, ಅಂಥ ಶರಣರಿಗೆ ಆ ಈಗ ರೂಪ ಇಲ್ಲ ಕುಲ ಇಲ್ಲ ಏನಂತಾರಲ್ಲ ಅಂಥವ್ರಿಗೆ ನಾ ಬೇಡ್ಕೋತೀನಿ, ಹಾಡ್ತೀನಿ, ಅಂಥವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಅಂಥವ್ರನ್ನ ನಾ ಬೇಡ್ತೀನಿ, ಅಂಥವ್ರನ್ನ ನನ್ನ ಕಷ್ಟ ಬಡತನ ಸುಖ ಎಲ್ಲ ಅಂಥವ್ರನ್ನ ಮೇಲೆ ಅಂಥವ್ರಿಗೆ ನಾ ಹಂಚ್ಕೋತೀನಿ ಅಂತ ಬಸವಣ್ಣವ್ರು ಹೇಳ್ತಾರೆ. ಇಲ್ಲೇ ದೇವರು ದೇವ್ರು ನಮಗೆ ಏನು ಕೊಟ್ಟಾನು ಅನ್ನೋದಕ್ಕೆ ಇಲ್ಲಿ ದೇವರ ದಾಸಿಮಯ್ಯರವ್ರು ಏನು ಹೇಳ್ತಾರಂದ್ರೆ, ಇಡೇ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳು ಏನೆಂದೆನಮ್ಮಯ್ಯ ಏನೆಂದೆನಯ್ಯ ಏನೆಂಬೆನಯ್ಯ ಹೇಳ ರಾಮನಾಥ. ಎತ್ತು ನಿಮ್ಮದು, ದಾನ ನಿಮ್ಮದು, ಬಿತ್ತು ನಿಮ್ಮದು, ಬಿತ್ತು ನಿಮ್ಮ ದಾನ, ಸುತ್ತಿ ಸುರಿಯುವ ಸಾಗರವೆಲ್ಲ ನಿಮ್ಮ ದಾನ, ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ, ಕಾಯ ಜೀವ ಉಳ್ಳ ಉಳ್ಳಲಿಯೇ ನಿಮ್ಮ ಪೂಜಿಸಿದ ನಾಯಿಗಳನ್ನು ಏನೆಂದನೆ ಏನೆಂಬೆನೈ ಏನೆಂಬೆನಯ್ಯ ಹೇಳ ರಾಮನಾಥ. ಇವ್ರು ಹೇಳ್ತಾರ್ರಿ, ಎಲ್ಲ ನಿಂದೈತಿ ಈ ಜಗತ್ತಿನೊಳಗೆ, ಇಡೇ ನಿಮ್ಮ ದಾಮ, ಇದೆಲ್ಲ ಬೆಳೆ ನಿಮ್ಮ ದಾನ, ಮಳೆ ನೀವ ಕೊಟ್ರಿ, ಎಲ್ಲ ಗಾಳಿ ನೀವ ಕೊಟ್ಟಿರಿ, ನಮ್ಮ ದೇಹವನ್ನು ನೀವ ಕೊಟ್ರಿ, ದೇಹವನ್ನು ಕೊಟ್ಟದ್ರೊಳಗೆ ಜೀವ ತುಂಬಿರಿ. ಇಷ್ಟೆಲ್ಲ ನೀವು ಕೊಟ್ಟ ಕೊಟ್ಟಿದ್ದಾಗಿ ಎಲ್ಲ ಗುಡಿ ಗುಂಡಾರಕ್ಕೆ ಹೋಗಿ ನಾವು ಬೇಡ್ಕೋತೀವಲ್ಲ, ಯಾಕೆ ಇವರನ್ನು ನಾವು ಬೇಡ್ಕೋಬೇಕು, ಗುಡಿ ಗುಂಡಾರಕ್ಕೆ ಯಾಕೆ ಹೋಗಿ ಬೇಡ್ಕೋತೀರಿ ಅಂಥೇಳಿ ಇವ್ರೇನು ದೇವರ ದಾಸಿಮಯ್ಯನವರು ದೇವ್ರದ ಹಿಂಗೆ ದೇವ್ರನ್ನ ಹಿಂಗೆ ಕೇಳ್ತಾರೆ ಜನರು ಅಂತ ಹೇಳ್ಯಾರ.
ದೇವರ ಸ್ವರೂಪ. ದೇವರ ಸ್ವರೂಪನ ನಾವು ಮೂರು ಭಾಗವಾಗಿ ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ವಿಶ್ವಾತೀತ ಆತ್ಮ, ಎರಡನೇದು ವಿಶ್ವಾತ್ ವಿಶ್ವಾತ್ಮ ಆತ್ಮ, ಮೂರನೇದು ಜೀವಾತ್ಮ. ವಿಶ್ವಾತೀತ ಆತ್ಮವನ್ನ ಅಂದ್ರೆ ವಿಶ್ವವನ್ನು ಹೊರತುಪಡ ಇರುವ ಇರುವ ಇರುವುದಕ್ಕೆ ಏನಂತೀವಿ ನಾವು? ವಿಶ್ವಾತೀತ ಆತ್ಮ ಅಂತೀವಿ. ವಿಶ್ವಾತ್ಮ ಅಂದ್ರೆ ವಿಶ್ವ, ವಿಶ್ವದಾಗ ಏನೈತಿ ಅದಕ್ಕೆ ನಾವು ವಿಶ್ವಾತ್ಮ ಅಂತೀವಿ. ವಿಶ್ವಾತ್ಮದೊಳಗೆ ವಿಶ್ವದೊಳಗೆಲ್ಲ ನೀನೇ ದೇವ, ವಿಶ್ವಭರಿತನೂ ನೀನೇ ದೇವ, ವಿಶ್ವರೂಪನೂ ನೀನೇ ದೇವ, ವಿಶ್ವಪತಿ ನೀನೇ ದೇವ, ವಿಶ್ವಾತೀತನೂ ನೀನೇ ದೇವ, ಅಖಂಡೇಶ್ವರ. ವಿಶ್ವದೊಳಗೆಲ್ಲ ನೀನೇ ಅದಿ, ವಿಶ್ವಭರಿತನಾಗಿ ನೀನಾದಿ, ವಿಶ್ವದೆಲ್ಲ ನೀ ವಿಶ್ವಪತಿ. ವಿಶ್ವಪತಿ ಅಂದ್ರೆ ಎಲ್ಲರನ್ನ ನಾಯಕ, ಪತಿ ಅಂದ್ರೆ ನಾಯಕ, ವಿಶ್ವಪತಿನ ನೀನಾಗಿದೆ ಅಂತ ಹೇಳಿ ಇವ್ರು ಇಲ್ಲಿ ಹೇಳ್ತಾರೆ. ಅದ್ರಂಗ ಬಸವಣ್ಣವ್ರು ಏನು ಹೇಳ್ತಾರನ್ನ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದು ಜಗವೆಲ್ಲವ ಜಗವೆಲ್ಲವನಿಯರು ನರಿಯಲು, ಮಹಾದೇವ ಮಹಾದೇವ ಇಲ್ಲಿಂದ ಮುಂದೆ ಶಬ್ದವಿಲ್ಲ, ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮತ್ಯ ಸ್ವರ್ಗ ಮತ್ತು ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ.
ಹರಿಯರು.
ಅವ್ರು ಏನು ಹೇಳ್ತಾರ್ರಿ, ಎಲ್ಲ ನೀನಾದಿ ಸ್ವಾಮಿ ನೀನು, ಸಮರ್ಥ ನೀನು. ಮತ್ತು ಇಲ್ಲಷ್ಟೇ ಅಲ್ಲ, ಎಲ್ಲೇ ಮರ್ತ್ಯಲೋಕ, ಸ್ವರ್ಗಲೋಕ, ಮರ್ತ್ಯಲೋಕ, ಪಾತಾಳದೊಳಗೂ ಎಲ್ಲ ನೀನ ಅದಿ ಅಂತ ಹೇಳಿ ಕೂಡಲ ಸಂಗಮ ಕೂಡಲ ಸಂಗಮ ದೇವ ನೀನೇ ಅದಿ ಅಂತ ಹೇಳಿ ಬಸವಣ್ಣ ಅವ್ರಿಗೆ ಹೇಳ್ತಾರೆ. ಜೀವಾತ್ಮ, ಜೀವಾತ್ಮ ಅಂದ್ರೆ ಏನ್ರಿ? ನಮ್ಮ ನಾವೇ ಜೀವಾತ್ಮ ಅಂದ್ರೆ ನಮ್ಮ ಶರೀರನ ಅದು ಜೀವಾತ್ಮ ಅಂದ್ರೆ. ವ್ಯಕ್ತಿಯೊಳಗೆ ಇರುವ ಜೀವ ಚೈತನ್ಯಕ್ಕೆ ಜೀವಾತ್ಮ ಎನ್ನುವರು. ನಮ್ಮಿರುವ ನಮ್ಮ ಮನೆ ನಮ್ಮೊಳಗಿರುವುದ ಜೀವಾತ್ಮ. ಪರಮಾತ್ ಪರಮಾತ್ಮನು ಯಾ ಯಾವ ರೀತಿ ಅದಾನಂದ್ರೆ ವ್ಯಾಪಕವಾಗಿ ನಿರಂತರ. ವ್ಯಾಪಕ ಅಂದ್ರೆ ಬಾ ಬಹಳಷ್ಟು ನಮ್ಗೆ ಹೇಳಕ್ಕೆ ಬರಂಗಿಲ್ಲ ರೀ, ಅಷ್ಟು ವ್ಯಾಪಕವಾಗಿದಾನ. ನಾಶವಾಗುವುದಿಲ್ಲ, ಹುಟ್ಟು ಸಾವಿಲ್ಲ ಪರಮಾತ್ಮಗೆ. ಪರಮಾತ್ಮಗ ಹುಟ್ಟಂಗೂ ಇಲ್ಲ, ಸಾಯಂಗೂ ಇಲ್ಲ, ನಾಶವಾಗದವ. ನಾ ಪರಮಾತ್ಮ ನಾ ಹುಟ್ಟಂಗೂ ಇಲ್ಲ, ಸಾಯಂಗಿಲ್ಲ, ಮತ್ತು ನಾಶನೂ ಆಗಂಗಿಲ್ಲ. ನಿರ್ಗುಣ ನಿರಾಕಾರ, ಪರಮಾತ್ಮನಿಗೆ ಆಕಾರನೂ ಇಲ್ಲ. ಸಾರ್ವಭೌಮ, ಎಲ್ಲ ಅಧಿಕಾರ ಪರಮಾತ್ಮನಿಗೆ ಐತಿ. ನಮ್ಮನ್ನ ಆಳುವ ನಾಯಕನಾಗಿರುವಾಗ ಎಲ್ಲ ಅಧಿಕಾರ, ಸಾರ್ವಭೌಮ ಅಧಿಕಾರ ಅವನಿಗೆ ಐತಿ. ಸರ್ವಜ್ಞ, ನಾವೀಗ ಯಾರೇ ಎಲ್ಲ ಒಂದು ಸ್ವಲ್ಪ ಹೇಳ್ತಿರ್ತಾರೆ ಹಂಗೆ ಹಿಂಗೆ, ನೀ ಸರ್ವಜ್ಞ ಇದ್ದಿ ಬಿಡಪ್ಪ ಅಂತಾರೆ ಅಂತಿರ್ತೀವಿ. ಅದಕ್ಕೆ ದೇವ ಸರ್ವಜ್ಞನ, ಎಲ್ಲ ಜ್ಞಾನವನ್ನು ಬಲ್ಲವನಾಗಿರ್ತಾನವ.
ಅಜರಾಮ, ಅಜರಾಮ ಅಮರ. ಅಜರಾಮ ಸಾವು ಇಲ್ಲ ಹುಟ್ಟು ಇಲ್ಲ ಅಂದ್ರೆ ಅವ ಅಜರಾಮ. ಅಕ್ಷಯ, ಅವ ಕ್ಷಣಿಸುವುದಿಲ್ಲ, ಕಡಿಮೆ ಆಗಂಗಿಲ್ಲ. ಭೇದಿಸಲಾಗದು, ಅವನ ಮುರಿಯೋಕ್ಕಾಗಂಗಿಲ್ಲ, ಭೇದಿಸ ಸಪ್ರೇಟ್ ಸಪ್ರೇಟ್ ಮಾಡಕ್ಕೆ ಬರಂಗಿಲ್ಲ. ವಿಶ್ವರೂಪ, ವಿಶ್ವದಲ್ಲೇ ದೊಡ್ಡ ರೂಪ, ವಿಶ್ವರೂಪನ ಆಗ್ಯಾನ ಅದ ಪರಮಾತ್ಮ ಅಂತ ಹೇಳ್ತಾರೆ ಇಲ್ಲಿ. ದೇವನೊಬ್ಬ ನಾಮ ಹಲವು, ದೇವರಿಗೆ ಬೇರೆ ಬೇರೆ ಹೆಸರಿಂದ ನಾವು ಕರಿತೀವಿ. ದೇವನನ್ನು ಭಗವಂತ, ದೇವ, ಕರ್ತಾರ, ಸೃಷ್ಟಿಕರ್ತ, ಪರಮಾತ್ಮ, ಸಾರ್ವತ್ರಿಕ ಜೀವಶಕ್ತಿ, ವಿಶ್ವ ಚೈತನ್ಯ, ಅನಂತ ಚೈತನ್ಯ, ಜಾಗೃತಿ ಶಕ್ತಿ, ಪರಮಪಿತ, ಎಲ್ಲರ ಅಪ್ಪ, ಪ್ರಭು, ದೈವತ್ವ, ದೈವಶಕ್ತಿ, ಪರಿಪೂರ್ಣ ಜೀವಿ, ಪವಿತ್ರ ಜೀವಿ, ಪವಿತ್ರ ಆತ್ಮ, ಮಾಲೀಕ, ಶುದ್ಧ ಪ್ರಜ್ಞೆ, ಸಾಕ್ಷಿ ಪ್ರಜ್ಞೆ, ದೈವ, ದೇವರು, ಭೂತಾತ್ಮ, ಚೇತನ ಧಾತು, ಬೀಜಧಾತು, ಬೀಜ ಧರ್ಮ, ಜ್ಞಾನ, ನಿರ್ವಿಕಾರ, ಪರ, ನಿರ್ಗುಣ, ಅವ್ಯಯ, ನಿರ್ ನಿರ್ವೇಶ, ಸ್ವತಂತ್ರ, ಅವ್ಯಕ್ತ, ಈಶ್ವರ, ಪರಮೇಶ್ವರ, ವಿಶ್ವರೂಪ, ಹೀಗೆ ಅನೇಕ ಹೆಸರುಗಳಿಂದ ನಾವರ ದೇವರನ್ನು ಕರಿತೀವಿ. ಒಟ್ಟಾಗಿ ಹೇಳಬೇಕಂದ್ರೆ ಪರಮಾತ್ಮ ವಿಶ್ವರೂಪ, ಒಂದು ಅದ್ಭುತವಾದ ಶಕ್ತಿನ ಪರಮಾತ್ಮ, ಎಲ್ಲರ ನಂಬಿಕೆಯೇ ಪರಮಾತ್ಮ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೆ ಶಾಂತಿಸಿದ್ಧವಾಗಿ ಕೇಳಿದ ಎಲ್ಲ ಶರಣ.